ಕೋಲಿ ಕಬ್ಬಲಿಗ ಜಿಲ್ಲಾ ಸಮನ್ವಯ ಸಮಿತಿ ವತಿಯಿಂದ ಇವತ್ತಿನ ದಿವಸ ನಾವು ಸುದ್ದಿಗೋಷ್ಠಿ ಈಗಾಗಲೇ ಮಾಡಿದ್ದೀವಿ. ಈ ಸುದ್ದಿಗೋಷ್ಠಿಯ ಮುಖ್ಯ ಉದ್ದೇಶ ಏನಂದ್ರೆ, ಇತ್ತೀಚಿನ ದಿನಗಳಲ್ಲಿ ನಮ್ಮ ಸಮಾಜದ ಯುವಕರ ಮೇಲೆ, ಯುವತಿಯರ ಮೇಲೆ ಮತ್ತು ಸಣ್ಣ ಮಕ್ಕಳ ಮೇಲೆ ಕೆಲವು ದುಷ್ಕರ್ಮಿಗಳಿಂದ ಕೊಲೆ, ಅತ್ಯಾಚಾರ ಮತ್ತು ದಬ್ಬಾಳಿಕೆ ಅಲ್ಲದೆ ಹಲವಾರು ದೌರ್ಜನ್ಯಗಳು ಸರಣಿಯಾಗಿ ನಡೀತಿರುವುದರಿಂದ ಇದನ್ನು ಖಂಡಿಸಿ ನಾವು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡುವುದರ ಮುಖಾಂತರ ಈ ಒಂದು ನಿರಂತರವಾಗಿ ಈ ಸಮಾಜದ ಮೇಲೆ ಯಾಕೆ ದೌರ್ಜನ್ಯಗಳಾಗಲಿಕತ್ತವ, ಇದರ ಬಗ್ಗೆ ತಾವು ಕೂಲಂಕುಷವಾಗಿ ಏನು ವಿಚಾರಣೆ ಮಾಡಿ ಸೂಕ್ತ ಕ್ರಮ ತಗೊಂಡು ಮುಂದೆ ಇಂಥ ಘಟನೆಗಳು ಆಗಲಾರ್ದಂಗೆ ನೋಡ್ಕೋಬೇಕು ಎನ್ನುವಂಥ ಒಂದು ಉದ್ದೇಶದಿಂದ ನಾವು ಸುದ್ದಿಗೋಷ್ಠಿ ಮಾಡಿದ್ದೀವಿ. ಮತ್ತು ಅದರಂತೆ ಈ ಸರಣಿ ಘಟನೆಗಳ ಬಗ್ಗೆ ನಾವು ಚರ್ಚೆ ಮಾಡಲು ಇದೇ 3ನೇ ತಾರೀಕಿನ ಜನವರಿ 3ನೇ ತಾರೀಕಿನ ದಿವಸ ನಮ್ಮ ಕೋಲಿ ಭವನದಲ್ಲಿ ಒಂದು ಪೂರ್ವಭಾವಿ ಸಭೆಯನ್ನು ಕರೆದು ಜನವರಿ ಕೊನೆ ವಾರದಲ್ಲಿ ಬೃಹತ್ ಪ್ರತಿಭಟನೆಯನ್ನು ಇವತ್ತಿನ ದಿವಸ ಮಾಡುವ ಮುಖಾಂತರ ಸರ್ಕಾರಕ್ಕೆ ಒಂದು ಎಚ್ಚರಿಸುವಂಥ ಕೆಲಸವನ್ನು ಮಾಡೋರಿದ್ದೀವಿ. ಯಾಕಿಷ್ಟೆಲ್ಲ ನಾವು ಸಿಟ್ಟಾಗಿ ಇವು ಮಾಡ್ತಾಯಿದ್ದೀವಿ ಅಂದ್ರೆ, ತಮಗೆಲ್ಲ ತಿಳಿದಿರುವಂತೆ ಕಲಬುರಗಿ ನಗರದಲ್ಲಿ ಇವತ್ತಿನ ದಿವಸ 24/8/2023ರಂದು ನಮ್ಮ ದೇವಪ್ಪ ನಾಟಿಕಾರ್ ಎನ್ನುವರು ಇವತ್ತಿನ ದಿವಸ ಯಾರೋ ಅವರಿಗೆ ಕೊಲೆ ಮಾಡಿ ಅವರಿಗೆ ಆತ್ಮಹತ್ಯೆ ಅಂತ ರೂಪಿಸುವ ಸಲುವಾಗಿ ನೇಣು ಹಾಕಿದಂಥ ಘಟನೆ ಬಗ್ಗೆ ತನಿಖೆಯಾಗಬೇಕು ಮತ್ತು ಆ ತಪ್ಪಿಸ್ಥರ ವಿರುದ್ಧ ಕ್ರಮ ಜರುಗಿಸಬೇಕು, ಆ ಕುಟುಂಬಕ್ಕೆ ಸೂಕ್ತವಾದಂಥ ಪರಿಹಾರ ನೀಡಬೇಕೆನ್ನುವಂಥ ಒಂದು ನಮ್ಮ ಬೇಡಿಕೆ ಇದೆ. ಅದರಂತೆ ಕಲಬುರಗಿ ತಾಲೂಕಿನ ತಾಡತೆಗನೂರದಲ್ಲಿ ನಮ್ಮ ಯುವಕ ಶಿವಶರಣ ಎನ್ನುವಂಥ ಒಬ್ಬ ಯುವಕ 21/11/2023ರಂದು ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಅವನ ಮೇಲೆ ದೌರ್ಜನ್ಯ ಮಾಡಿ ಅವನಲ್ಲಿರುವಂಥ ಒಡವೆಗಳು, ಬಂಗಾರಗಳು ಎಲ್ಲ ಕಳ್ಳತನ ಮಾಡಿ ಅವನಿಗೆ ಮುಂದೆ ಕೊಲೆ ಮಾಡ್ತೀನಿ ಅಂತ ಅಂಜಿಕೆ ಹಾಕಿದ್ರಿಂದ ಅವ ಒಂದು ಡೆತ್ ನೋಟ್ ಬರೆದು ಇವತ್ತಿನ ದಿವಸ ಆತ್ಮಹತ್ಯೆ ಮಾಡಿಕೊಳ್ಳುವಂಥ ಪ್ರಸಂಗ ಆಯಿತು. ಅದಲ್ಲದೆ ಇವತ್ತು ಕಾಳಗಿ ತಾಲೂಕಿನ ಕೊಡ್ಲಿ ಗ್ರಾಮದಲ್ಲಿ 19/12/2023ರಂದು ಅಮರ್ ಎನ್ನುವಂಥ ಒಬ್ಬ ನಮ್ಮ ಸಮಾಜದ ಯುವಕ ಏನು ಕೆಲವರು ಅವ್ರ ತಾಯಿಗೆ ಏನು ದುಡ್ಡು ಕೊಟ್ಟಿದ್ದೀವಿ ಎನ್ನುವಂಥ ಒಂದು ಅಂಶವನ್ನು ಇಟ್ಕೊಂಡು ಟಾರ್ಚರ್ ಮಾಡಿ ನೀ ಕೊಡಬೇಕು, ನಿನಗೆ ಇಲ್ಲಕ್ಕೆ ಜೀವ ಹೊಡಿತೇವೆ, ನಿನ್ನ ಖಲಾಸ್ ಮಾಡ್ತೇವೆ ಅಂತ ಅಂದಿದ್ದರಿಂದ ಆ ಒಬ್ಬ ಯುವಕ 19/12/2023ರಂದು ಅವ ಆತ್ಮಹತ್ಯೆ ಮಾಡಿಕೊಂಡ. ಆದರೆ ಅದಲ್ಲದೆ ಇವತ್ತು ನಿಮಗೆಲ್ಲ ಗೊತ್ತಿದ್ದಂಗೆ ಚಿತ್ತಾಪುರ ತಾಲೂಕಿನ ಕಲಗುರ್ತಿ ಗ್ರಾಮದ ದೇವಾನಂದ ಮತ್ತು ಯುವಕ ಏನು ಅನ್ನುವಂಥ ಒಬ್ಬ ಕಿಡ್ನಾಪ್ ಆದಂಥ ಹುಡುಗಿಯ ಒಂದು ನೆಪವಡ್ಡಿ ಆ ಊರಾಗಿರುವಂಥ ಕೆಲವು ಮುಖಂಡರು ಮತ್ತು ಪೊಲೀಸರು ಸೇರಿಕೊಂಡು ಆ ಒಬ್ಬ ವ್ಯಕ್ತಿಗೆ ದೌರ್ಜನ್ಯ ಮಾಡೋದ್ರಿಂದ ನಾವು ಸತ್ತ. ಅವನಿಗೆ ನ್ಯಾಯ ಕೊಡಿಸ್ಬೇಕಂತೇಳಿ 1.5 ತಿಂಗಳ ನಾವು ಧರಣಿ ಸತ್ಯಾಗ್ರಹ ಕೂತೇವು. ಸ್ಥಳಕ್ಕೆ ಬಂದಂಥ ನಮ್ಮ ಉಸ್ತುವಾರಿ ಮಂತ್ರಿಗಳು ನನ್ನಿಂದ ತಪ್ಪಾಗ್ಯದ, ದಯವಿಟ್ಟು ಕ್ಷಮಿಸ್ರಿ, ಮುಂದೆ ಇಂಥ ಘಟನೆ ಆಗ್ಲಾರ್ದಂಗೆ ನೋಡ್ತೀನಿ, ನಾ ಕೂಡಲೇ ಪರಿಹಾರ ಮಾಡ್ತೀನಿ ಅನ್ನುವಂಥ ಒಂದು ವಿಷಯವನ್ನು ಹೇಳಿದಾಗ ಅವರ ಒಂದು ಸರ್ಕಾರಕ್ಕೆ ಮತ್ತು ಅವರ ಮಾತಿಗೆ ಗೌರವವನ್ನು ಕೊಟ್ಟು ನಾವು ಅವತ್ತು ವಿಡ್ರಾ ಮಾಡಿದ್ವಿ ಎಂದು ಸತ್ಯಾಗ್ರಹ. ಅದರಲ್ಲಿ ಆ ಹುಡುಗನಿಗೆ ಒಂದು ನೌಕರಿ ಕೊಡುವಂಥ ಕೆಲಸ ಆಗ್ಯದ. ಉಳಿದಂಥ ಕೆಲಸಗಳು ಇನ್ನೂ ಕೆಲವು ಅಧಿಕಾರಿಗಳು ಶಾಮೀಲಾದಂಥ ಅಧಿಕಾರಿಗಳು ಇವತ್ತು ಸಸ್ಪೆಂಡ್ ಮಾಡೋ ಕೆಲಸ ಆಗಿಲ್ಲ, ಅರೆಸ್ಟ್ ಆಗಿಲ್ಲ, ಆಮೇಲೆ ಆ ಸರ್ಕಾರದಿಂದ ಪರಿಹಾರ ಕೊಟ್ಟಿಲ್ಲ, ವೈಯಕ್ತಿಕವಾಗಿ ಪರಿಹಾರ ಕೊಡ್ತೀನಿ ಅಂದ್ರೆ ಅದನ್ನು ಕೊಟ್ಟಿಲ್ಲ. ಇವತ್ತು ನಮ್ಮ ಮೇಲಿರುವಂಥ ಕೇಸ್ಗಳು ಕೂಡ ವಾಪಸ್ ತಗೋಬೇಕು. ಇವೆಲ್ಲ ಘಟನೆಗಳು ಕೂಡ ಏನು ಆಗಬೇಕು. ಅದರಲ್ಲಿ ಮುಖ್ಯವಾಗಿರುವಂಥ ಶಿವರಾಜ್ ಪಾಟೀಲ್ ಅನ್ನುವಂಥ ಒಬ್ಬ ವ್ಯಕ್ತಿ ಅರೆಸ್ಟ್ ಆಗ್ಬೇಕವ. ಅವ್ರ ಜೊತೆನೇ ಇವತ್ತಿನ ತನಕ ಬೆಳಗಾವದಾಗ ಅಲ್ಲಿ ಇಲ್ಲಿ ಎಲ್ಲಿ ಅವ್ರು ಹೇಳ್ತಾರೆ, ಅವ್ರು ಹಿಂದೆ ತಿರುಗಾಡ್ತಾನೆ. ಹೈಕೋರ್ಟ್ ಕೂಡ ಅವ್ರ ಜಮೀನು ಏನು ಡಿಸ್ಮಿಸ್ ಮಾಡ್ಯದ. ಹಿಂಗಿದ್ದರೂ ಕೂಡ ಹಿಂಗೆ ಆಗ್ಲಕತ್ತವ. ಅದಕ್ಕೆ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಮಾಡ್ಕೊಳ್ಳೋದಂದ್ರೆ ನೀವು ಏನು ಮಾತು ಕೊಟ್ರಿ ಅದ್ರ ಪ್ರಕಾರ ನಡ್ಕೋರಿ. ಮೊನ್ನೆ ಪ್ರಿಯಾಂಕಾ ಸಾಹೇಬರಿಗಲ್ಲಿ ನಾವು ವಿನಂತಿ ಮಾಡ್ಕೊಳ್ಳೋದಂದ್ರೆ ನೀವೇನು ಕಾನೂನು ಸಂವಿಧಾನ ತಾವೇನು ಹೇಳ್ತಾ ಇದ್ರಿ, ನಮ್ಗೆ ಸ್ವಾಗತ ಅದ. ಮಾತು ಬದ್ಧತೆ, ಆ ಒಂದು ಕೊಟ್ಟ ಮಾತು ಉಳಿಸ್ಕೊಳ್ಳುವಂಥ ಒಂದು ಜವಾಬ್ದಾರಿ ನಿಮ್ಮ ಮ್ಯಾಲದ. ಅದಕ್ಕೆ ಇನ್ನೂ ಕಾಲು ಮಿಂಚಿಲ್ಲ, ನೀವು ಕೂಡಲೇ ಆ ವ್ಯಕ್ತಿಗೆ ಅರೆಸ್ಟ್ ಮಾಡಬೇಕು, ಉಳಿದಂಥ ಅಧಿಕಾರಿಗಳು ಸಸ್ಪೆಂಡ್ ಮಾಡಬೇಕು, ಆ ಸರ್ಕಾರ ಮತ್ತು ವೈಯಕ್ತಿಕವಾಗಿ ಪರಿಹಾರ ಕೊಡಬೇಕು. ಅದಲ್ಲದೆ ಈಗ ನಮ್ಮ ಜೇವರ್ಗಿ ತಾಲೂಕಿನ ಯಾತ್ನೂರು ಗ್ರಾಮದಲ್ಲಿ ಇವತ್ತು 11 ವರ್ಷದ ಬಾಲಕಿ ಏನು 14/12/2023ರಂದು ಆ ಹುಡುಗಿ ಸ್ಕೂಲಿಗೆ ಹೋಗಿ ಮನೆಗೆ ಬಂದಂಥ ಸಂದರ್ಭದಲ್ಲಿ ಕೆಲವು ಕೃತಕ ಏನು ಭಾವನೆ ಇರುವಂಥ ಯುವಕರು ಆ ಹುಡುಗಿಯನ್ನು ಮನೆ ಕರ್ಕೊಂಡೋಗಿ ಬೆತ್ತಲ ಮಾಡಿ ಹಿಂಸೆ ಕೊಡುವಂಥ ಒಂದು ಕೆಲಸ ಮಾಡಿದ್ರು. ಇಂಥ ಒಂದು ವಿಕೃತ ಮನೋಭಾವನೆ ಇರುವಂಥ ಅಂಥ ವ್ಯಕ್ತಿಗಳನ್ನು ಇವತ್ತಿನ ದಿವಸ ಯಾವುದೇ ಮುಲಾಜಿಲ್ಲಾರದೆ ಶಿಕ್ಷೆಗೊಳಪಡಿಸ್ಬೇಕು. ಈ ರೀತಿಯಾದಂಥ ಒಂದು ಪೊಲೀಸ್ ನಿರ್ಲಕ್ಷ್ಯದಿಂದ ಇವತ್ತಿನ ದಿವಸ ಇಂಥ ಎಲ್ಲ ಘಟನೆಗಳು ಆಗ್ತಾಯಿವೆ. ಶಿಕ್ಷಣ ಇಲಾಖೆ ನಿರ್ಲಕ್ಷ್ಯದಿಂದ ಇಂಥ ಘಟನೆಗಳು ಆಗ್ತಾಯಿವೆ. ಆದ್ದರಿಂದ ಈ ಬಗ್ಗೆಯೂ ಕೂಡ ಅವರು ಸೂಕ್ತವಾದಂಥ ಕ್ರಮ ತೆಗೆದುಬೇಕು. ಅದರಂತೆ ನಿಮಗೆಲ್ಲ ಗೊತ್ತದ, 16/11/2023ರಂದು ಇವತ್ತು ಚಿಣಮಗೇರಿಯಲ್ಲಿ ಆ ನಮ್ಮ ಬಾಲಕಿ ಇವತ್ತು ಸಾಂಬಾರು ಏನು ಬೊಗೋಣಿಯಲ್ಲಿ ಬಿದ್ದು ಇವತ್ತು ಏನು ಆ ಒಂದು ಬಿಸಿ ಊಟದ ಹೆಣ್ಮಗಳ ನಿರ್ಲಕ್ಷ್ಯದಿಂದ, ಆ ಒಂದು ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಅವ್ರ ಶಿಸ್ತು ಕಾಪಾಡಲಾರ್ದೇ ಆ ಹುಡುಗಿ ಬಿದ್ದು ಸಾವನ್ನಪ್ಪಿತು. ಅದಕ್ಕೆ ವೈಯಕ್ತಿಕವಾಗಿ ಶಿಕ್ಷಣ ಇಲಾಖೆಯ ಕೆಲವು ಅಧಿಕಾರಿಗಳು ಕೊಟ್ಟರೆ ಅವರಿಗೆ ಬಗ್ಗೆ ನಮ್ಗೆ ಗೌರವ ಇದೆ. ಆದರೆ ಸರ್ಕಾರದಿಂದ ಇವತ್ತಿನವರೆಗೂ ಕೂಡ ಪರಿಹಾರ ಬಂದಿಲ್ಲ. ಆ ಪರಿಹಾರನೂ ಕೂಡ ಈ ಕೂಡಲೇ ಬರಬೇಕು. ಅದಲ್ಲದೆ ಇವತ್ತಿನ ದಿವಸ ಜೇವರ್ಗಿ ತಾಲೂಕಿನ ನಾರಾಯಣಪುರ ಗ್ರಾಮದಲ್ಲಿ ಸಾಯಿಬಣ್ಣನವನಿಗೆ ಕಣ್ಣಿಗೆ ಇವತ್ತಿನ ದಿವಸ ಪಟ್ಟಿ ಕಟ್ಟಿ ಪೊಲೀಸರು ಗುಂಡು ಹಾಕಿದ್ರು. ಅದು CID ತನಿಖೆಯಲ್ಲಿದೆ. ಆ CID ತನಿಖೆಯೂ ಕೂಡ ಹಳ್ಳ ಹಿಡಿದು ಹೋಗ್ಯದ.
CBI ವಾಪಸ್.
ಅದು ಆ ಒಂದು ತನಿಖೆ ಇನ್ನೂ ಅದರ ಮೇಲೆ ನಮ್ಗೆ ವಿಶ್ವಾಸ ಇಲ್ಲ. ಯಾಕಂದ್ರೆ ಆ ಪೈಕನವ್ರು ಇವತ್ತಿನ ದಿವಸ CID ಆ ಜೇವರ್ಗಿದಾಗಲಿ ಈಗ ನಮ್ಮ ಕಲಬುರ್ಗಿದಲ್ಲಿ ಪಾರದರ್ಶಕವಾದಂಥ ತನಿಖೆ ಆಗ್ತಾಯಿಲ್ಲ. ಅದಕ್ಕೆ ಇದು ಒಂದು ವೇಳೆ ಬಗೆಹರಿಲಿಲ್ಲಪ್ಪ ಅಂದ್ರೆ ನಾವು CBI ತನಿಖೆ ತಾವು ಮಾಡಬೇಕೆನ್ನುವಂಥ ಮನವಿಯನ್ನು ಕೂಡ ಈ ಮೂಲಕ ಮಾಡ್ತಾಯಿದ್ದೀವಿ. ಅದಲ್ಲದೆ ಈಗ ತಾನೇ ನಮ್ಮ ಸಿದ್ದಪ್ಪ ಅನ್ನೋ ಅವರಳ್ಳಿ ಏನು ನೆಲೋಗಿ ಗ್ರಾಮದ ಒಬ್ಬ ರೈತ ಏನು ಈ 15/8/1975ರಲ್ಲಿ ಇವರಪ್ಪ ಶಿವಪ್ಪ ಅವರಳ್ಳಿ ಅನ್ನೋರು ಏನು ಆ ಹೊಲ 6 ಎಕರೆ 6 ಗುಂಟ ಹೊಲ ತೊಗೊಂಡ್ರು. ಹೊಲ ತೊಗೊಂಡು ಇಲ್ಲಿವರೆಗೆ ಅವರೇ ಕಬ್ಜಾರ. ಅದರಲ್ಲಿ ನಮ್ಮ ಅಜಯ್ ಸಿಂಗ್ ಅವರು PA ಆದಂಥ ಬಸವರಾಜ್ ನಂದಿಗೊಂಡನವರು ತಮ್ಮ ರಾಜಕೀಯ ಪ್ರಭಾವವನ್ನು ಬೆಳೆಸಿ ಇವತ್ತಿನ ದಿವಸ ಯಾರೋ ಒಬ್ಬರು ಅನಾಮಿಕರ ಹೆಸರಿನ ಮೇಲೆ ಇವತ್ತು ಸಹಿ ಮಾಡಿಸ್ಕೊಂಡು ರಿಜಿಸ್ಟರ್ ಮಾಡಿ ಆ ಹೊಲ ನಂದೇ ಅಂತ ಕುಂತಾರೆ.
ಬಸವರಾಜ್ ನಂದಿಗೊಂಡ.
ಇಂಥ ನಾಚಿಕೆಗೇಡು ಸಂಗತಿ ಇವತ್ತಿನ ದಿವಸ. ಒಬ್ಬ ಅಧಿಕಾರದಲ್ಲಿರುವಂಥ ಶಾಸಕರು ಇವತ್ತು ಕಟ್ಟ ಕಡೆ ವ್ಯಕ್ತಿಗೆ ರಕ್ಷಣೆ ಕೊಡಬೇಕು, ನ್ಯಾಯ ಕೊಡಬೇಕಾದವರು ನೀವೇ ನಿಮ್ಮ ಪ್ರಭಾವ ಬೆಳೆಸಿ ಈ ರೀತಿ ಮಾಡಿದ್ರೆ ಹೆಂಗೆ? ಇಂಥವೆಲ್ಲ ಘಟನೆ ನಾವು ಸಹಿಸಲಿಕ್ಕಾಗಲ್ಲ. ಅದಲ್ಲದೆ ಸಾಕಷ್ಟು ಘಟನೆಗಳು ಇವತ್ತು ನೋಡಿರಿ, ನಮ್ಮ ಹೊನ್ನಪ್ಪ ಅವರಲ್ಲಿ ಈ ಕೊರೋನಾ ಬಂತು, ಈಗ ಇಲ್ಲಿ ಕೊರೋನಾ ಬಂತು, ಈಗಂತೂ ಹಾಸ್ಪಿಟ್ಲ್ಗಳು ನಮ್ಮೆಲ್ಲರಿಗೆ ಸುಲಿಗೆ ಮಾಡ್ತಾವೆ.
ಲೆಫ್ಟ್ ಸೈಡ್.
ನಿನ್ನೆ ಯಾವುದು ಕಲಬುರಗಿ ಸ್ಕ್ಯಾನಿಂಗ್ ಸೆಂಟ್ರ್ ಅಂತದ, ಇಲ್ಲಿ ಒಂದು ಸಿಟಿ ಸ್ಕ್ಯಾನಿಂಗ್ 3000 ರೂಪಾಯಿ ಅಂತ. ಎಲ್ಲ ಕಡೆ ಅಡಿ ಚದರಿದ್ರೆ ಅವ್ರು 3000 ಅಂತ. ಎಲ್ಲ ಕಡೆ ಬೋರ್ಡ್ ಏನು ರೇಟ್ ಬೋರ್ಡ್ ಹಾಕ್ಬೇಕು.
ಕಲಬುರಗಿ ಎಲ್ಲ ಹಾಸ್ಪಿಟ್ಲ್ ಹೇಳಿ.
ಕಲಬುರಗಿ ಎಲ್ಲ ಹಾಸ್ಪಿಟ್ಲ್ಗಳು ನೀವು ರೇಟ್ ಲಿಸ್ಟ್ ಹಾಕಬೇಕು.
ಸುಲಿಗೆ ಯಂತ್ರ.
ಆಮೇಲೆ ಆ ಜನರಿಗೆ ಇವತ್ತು BPL card ಇದ್ದವ್ರಿಗೆ, SC ST ಇದ್ದವ್ರಿಗೆ ಫ್ರೀ ಇರಬೇಕು. ಮತ್ತು ಆಯುಷ್ಮಾನ್ ಭಾರತ ಕಾರ್ಡ್ಗಳು ಇದ್ರೆ ಏನು 5 ಲಕ್ಷವರೆಗೆ ಫ್ರೀ ಅದವ್ರಿಗೆ, ಏನು ಅದು ಫ್ರೀ ಕೊಡಬೇಕು.
15 ಮಾಡ್ರಿ
ಮತ್ತು APL ಇದ್ದವ್ರಿಗೆ 1.5 ಲಕ್ಷ ತನಕ ಫ್ರೀ ಅದ. ಅದು ಯಾರೂ ಕೇಳಲೆ. ಹ್ಯಾಂಗೆ ಸುಲಿತಾರಪ್ಪ ಅಂದ್ರೆ ಆ ಪೇಷಂಟ್ ತಂದು ಕೊಡಲಿಕ್ಕೆ 20% ಕೊಡಬೇಕು. ನೀವು ಯಾರೇ ಒಂದು ಪೇಷಂಟ್ ಆ ದವಾಖಾನೆ ಕಳಿಸ್ತೀರ ಅಂದ್ರೆ 20% ಕೊಡ್ಬೇಕು ಅವ್ರಿಗೆ. ಅಂದ್ರೆ 20% ಅವ್ರಿಗೆ ವಾಪಸ್ ಕೊಡ್ತಾರೆ ದವಾಖಾನೆಯವರು. ಅವ್ರು ಎಷ್ಟು ಸುಲಿಗೆ ಮಾಡ್ತಿರ್ಬೇಕು. ಮನೆಯಲ್ಲಿ ಇಟ್ಟಿಗೆ ಕ್ರಾಸ್ ಬಲ್ಲಿ ಒಂದು ಆಕ್ಸಿಡೆಂಟ್ ಆಯಿತು, ನಮ್ಮವರು ಇಬ್ಬರು ಸತ್ರು, 2 ಮಕ್ಕಳು ಅವ. ಆ ಮಕ್ಕಳು ಇವತ್ತು ಟ್ರೀಟ್ಮೆಂಟ್ ತೊಗೊಳಕತ್ತಾರೆ. ಅವ್ರಿಗೆ 1,60,000 ರೂಪಾಯಿ ಹೇಳ್ತಾರೆ ಒಂದು ಸಣ್ಣ ಆಪ್ರೇಷನ್ ಅಂತ. ನಾವು ಹೋಗಿ ವಿಚಾರಣೆ ಮಾಡಿದಾಗ ಅದು ಫ್ರೀ ಮಾಡಿಸಿದೆವು ಆಪ್ರೇಷನ್ ನಾವು.
ಯಾರು ಕೇಳಿದ್ರೆ ಹಂಗೆ ಮಾಡ್ತಾರೆ, ಇಲ್ಲ ಜಿಸ್ಕಾ ಲಾಟಿ ಉಸ್ಕಾ ಬಯಸ್ ಅಂತ. ಈ ಅರ್ಜುನಿಗೆ ಗ್ರಾಮದಾಗ ನಮ್ಮದು ಚಂದ್ರಕಾಂತ ಹಂಗರಿ ಅನ್ನಂಥ ಒಬ್ಬ ಹುಡುಗ 6 ಲಕ್ಷ ಕೊಟ್ಟು ಹೊಲದ ಮನೆ ತೊಗೊಳಣ, ಮುಟೇಷನ್ ಆಗ್ಯದ, ರಿಜಿಸ್ಟರ್ ಆಗ್ಯದ, ಎಲ್ಲ ಆಗ್ಯದ. ಅವ್ರು ಬಿಡ್ಲಿಕ್ಕೆ ತಯಾರಿಲ್ಲ. ಈಗ ಅಂಜಿಸ್ತೇವೆ, ಏನು ಮಾಡ್ಕೋತ ಮಾಡ್ಕೋರ್ತ ಅಂದ್ರೆ ಇದು ಯಾರು ಹೇಳೋರು ಕೇಳೋರಿಲ್ಲ, ಹಾಡಾಗಲೇ ಎಲ್ಲ ಅಲ್ಗತ್ತಾವ. ಅದಕ್ಕೆ ಸರ್ಕಾರಕ್ಕೆ ಇವೆಲ್ಲ ವಿಷಯ ಗಮನಕ್ಕೆ ತಂದು ಇವತ್ತು ನಮ್ಮ ಬೇಡಿಕೆ ಏನದಂದ್ರೆ ಉನ್ನತ ಮಟ್ಟದ ಒಂದು ಅಧಿಕಾರಿಗಳ ಸಭೆ ಆಗಬೇಕು. ಈ ಸಮಾಜದ ಮುಖಂಡರ ಜೊತೆ ಮತ್ತು ಉನ್ನತ DC SP ಅವ್ರ ಜೊತೆ ಒಂದು ಮೀಟಿಂಗ್ ಆಗಿ ಈ ನಿರಂತರವಾಗಿ ಈ ಸಮಾಜದ ಮೇಲೆ ಯಾಕೆ ದೌರ್ಜನ್ಯಗಳು ಆಗ್ಲಕತ್ತವ, ಇವ್ರು ಇಲ್ಲಾಂದ್ರೆ ಇವ್ರು ತಪ್ಪಿತ್ತಂದ್ರೆ ಇವ್ರಿಗೆ ಜಾಗೃತಗೊಳಿಸುವಂಥ, ಇವ್ರು ಧೈರ್ಯ ಹೇಳುವಂಥ, ಇವ್ರ ಹಿಂಜರಿತವನ್ನು ಕಡೆಗೆ ಮಾಡುವಂಥ ಕೆಲಸ ಮಾಡೋದು ಸರ್ಕಾರ ಜವಾಬ್ದಾರಿ ಅದ. ಬರೇ ನಮ್ಮ ನೌಕರಿ ಅದಪ್ಪ, ಕರೆಯೋದು, FIR ಹಾಕೋದು, ನೀವು ಆ ಕಡೆ ಹೋರಿ ಈ ಕಡೆ ಹೋರಿ, ಅದು ಒಂದೇ ಕೆಲಸ ಇಲ್ಲ ನಿಮ್ಮದು. ನಿಮ್ಮ ಜವಾಬ್ದಾರಿ ಅದ. ಆ ಜವಾಬ್ದಾರಿಯನ್ನು ನೀವು ಮಾಡೋ ಸಲುವಾಗಿ ಇವತ್ತಿನ ದಿವಸ ನಿಮಗೆ ಎಚ್ಚರಿಕೆ ಮಾಡೋ ಸಲುವಾಗಿ ನಾವೊಂದು 3ನೇ ತಾರೀಕು ಪೂರ್ವ ಸಭೆ ಕರೆದೀವಿ. ಈ ಜನವರಿ ಕೊನೆ ವಾರದಲ್ಲಿ ಬೃಹತ್ವಾದಂಥ ಒಂದು ಪ್ರತಿಭಟನೆಯಲ್ಲಿ ಈ ಕೋಲಿ ಕಬ್ಬಲಿಗ ಸಮನ್ವಯ ಸಮಿತಿಯಿಂದ ಮಾಡುವುದರ ಮುಖಾಂತರ ಇವತ್ತು ನಾವು ನ್ಯಾಯ ಕೊಡುವಂಥ ಕೆಲಸ ನಾವು ಈ ಜನರಿಗೆ ಮಾಡ್ತೀವಿ. ಅದಲ್ಲದೆ ಇವತ್ತು ನಗರಕ್ಕೂ ಕೂಡ ಮಾನ್ಯ ಗೃಹ ಮಂತ್ರಿಗಳು ಆಗಮಿಸಿದ್ದಾರೆ. ಇವೆಲ್ಲ ವಿಷಯಗಳ ಬಗ್ಗೆ ಮಾಧ್ಯಮದ ಬಂಧುಗಳು ಅವ್ರ ಗಮನಕ್ಕೂ ಕೂಡ ತರಬೇಕು. ನಾವು ಕೂಡ ಹೀಗೆ ಸಮಯ ತೊಗೊಂಡು ಈ ಎಲ್ಲ ವಿಷಯಗಳ ಬಗ್ಗೆ ಅವರಿಗೆ ಅರ್ಜಿ ಕೊಡೋದ್ರ ಮುಖಾಂತರ ಅವ್ರ ಗಮನಕ್ಕೆ ತರ್ತೇವೆ. ಮುಂದಿನ ದಿನಗಳ ಮಾಡಲಿಲ್ಲಪ್ಪ ಅಂದ್ರೆ ಉಗ್ರ ಹೋರಾಟ ಮಾಡುವಂಥದ್ದು ಅನಿವಾರ್ಯ ಆಗ್ತದೆ ಎನ್ನುವ ಮಾತನ್ನು ಮಾಧ್ಯಮದ ಮುಖಾಂತರ ನಾನು ಹೇಳ್ತಾ ಇದ್ದೀನಿ.